ಈ ದಿನದ ಮುಖ್ಯಾಂಶಗಳು. ಮೂಡುಬಿದ್ರೆ ಕಾಲೇಜಿನ ಉಪನ್ಯಾಸಕರಿಂದ ವಿದ್ಯಾರ್ಥಿನಿ ಮೇಲೆ ಅತ್ಯಾಚಾರ. ಮೂಡುಬಿದ್ರೆ ಕಾಲೇಜಿನಲ್ಲಿ ನಡೆದಂಥ ಒಂದು ದುರ್ಘಟನೆ ಅದೇನಪ್ಪ ಅಂತೀರಾ? ಆ ಕಾಲೇಜಿನ ವಿದ್ಯಾರ್ಥಿನಿ ಮೇಲೆ ಅದೇ ಕಾಲೇಜಿನ ಫಿಸಿಕ್ಸ್ ಬಯಾಲಜಿ ಉಪನ್ಯಾಸಕರು ಹಾಗೂ ಅವನ ಗೆಳೆಯನಿಂದ ಅತ್ಯಾಚಾರ ಆಗಿದೆ. ಆ ಸಂತ್ರಸ್ತ ಯುವತಿ ಮಹಿಳಾ ಆಯೋಗಕ್ಕೆ ದೂರು ನೀಡ್ತಾಳೆ ಹಾಗೂ ಮಾರತ್ತಹಳ್ಳಿ ಪೊಲೀಸ್ ಠಾಣೆಯು ಕೂಡ ಕೇಸ್ನ ದಾಖಲು ಮಾಡ್ತಾಳೆ. ಅಸ್ಥಿಪಂಜರ ಹುಡುಕಿಕೊಡುವಂತೆ ಪೊಲೀಸರನ್ನು ಕೇಳಿಕೊಂಡ ಅನನ್ಯ ತಾಯಿ.
ಅವಳ ಅಸ್ಥಿಯನ್ನು ಡಿ ಎನ್ ಎ ಸಿಕ್ಕಿದರೆ, ಈಗೆಲ್ಲ ಹುಡುಕ್ತಾ ಹುಡುಕಿದಾವಾಗ ನನ್ನ ಮಗಳ ಅಸ್ಥಿ ಏನಾದರೂ ಸಿಕ್ಕಿದರೆ ಅದನ್ನು ನನಗೆ ಹ್ಯಾಂಡ್ ಓವರ್ ಮಾಡಿ, ಡಿ ಎನ್ ಎ ಟೆಸ್ಟ್ ಮಾಡಿ ಅಂತ ಹೇಳಿ ನಾನು ಕೇಳ್ಕೊಳ್ಳೋಕ್ಕೆ ಬಂದಿದ್ದೀನಿ. ಬೇರೆ ಏನೂ ನನ್ನ ಇದೇನೂ ಇಲ್ಲ.
ಮುಂದೆ
ನಾನು ಈ ಬೆಳ್ತಂಗಡಿ ಇದರಲ್ಲಿ ಕೋರ್ಟಲ್ಲಿ ಮೊನ್ನೆ ಅನಾಮಧೇಯ ವ್ಯಕ್ತಿಯೊಬ್ಬರು ಹೀಗೆ ಹೆಣವನ್ನು ಹೂತು ಹಾಕಿದ್ದೀನಿ, ಸುಟ್ಟು ಹಾಕಿದ್ದೀನಿ ಅಂತ ಹೇಳಿ ಬಂತಲ್ಲ, ಅದನ್ನು ನೋಡಿಕೊಂಡು ನಾನು ಬಂದಿದ್ದೀನಿ.
ಕರ್ನಾಟಕಕ್ಕೆ ರಾಷ್ಟ್ರೀಯ ಹೆದ್ದಾರಿಗಳನ್ನು ನೀಡಿದ ನಿತಿನ್ ಗಡ್ಕರಿ. ರಾಜ್ಯದಲ್ಲಿ ಹೆದ್ದಾರಿಗಳ ಹಬ್ಬ ಶುರು. ನಿನ್ನೆ ದಿನ ಸಿಗಂದೂರು ಹೆದ್ದಾರಿ ಸೇತುವೆ ಉದ್ಘಾಟನೆಗೆ ಬಂದಿದ್ದ ಅವರು ರಾಜ್ಯಕ್ಕೆ ಒಳ್ಳೆಯ ಬಂಪರ್ ಗಿಫ್ಟ್ಗಳನ್ನು ನೀಡಿದ್ದಾರೆ. ಇದು ನವಕರ್ನಾಟಕ ನಿರ್ಮಾಣದ ಮಹತ್ವಾಕಾಂಕ್ಷೆಯ ಯೋಜನೆಯಾಗಿದೆ ಎಂದು ನುಡಿದಿದ್ದಾರೆ. ಗಾಳಿಪಟದ ದಾರಕ್ಕೆ ಸಿಲುಕಿ ನಲುಗಿದ ಗರುಡ ಪಕ್ಷಿಯನ್ನು ರಕ್ಷಿಸಿದ ಸಾರ್ವಜನಿಕರು. ಗಾಳಿಪಟದ ದಾರ ಸುತ್ತಕೊಂಡು ಅಪಾಯಕ್ಕೆ ತುತ್ತಾಗಿದ್ದ ಗರುಡ ಪಕ್ಷಿಯನ್ನ ಸಾರ್ವಜನಿಕರ ಸಹಾಯದಿಂದ ರಕ್ಷಿಸಿ ಪಶುವೈದ್ಯರಿಂದ ಸೂಕ್ತ ಚಿಕಿತ್ಸೆಯನ್ನು ಕೊಡಿಸಿ ನಂತರ ಅರಣ್ಯ ಇಲಾಖೆಯ ವಶಕ್ಕೆ ನೀಡಲಾಗಿದೆ. ಸೈಬರ್ ವಂಚಕರ ಕಿರುಕುಳಕ್ಕೆ ಮನನೊಂದು ಆತ್ಮಹತ್ಯೆ ಮಾಡಿಕೊಂಡ ಬೆಸ್ಕಾಂ ನೌಕರ. ಡಿಜಿಟಲ್ ಅರೆಸ್ಟ್ ಎಂದು ಬೆದರಿಕೆ ಹಾಕಿ ಲಕ್ಷ ಲಕ್ಷ ಹಣ ದೋಚ್ತಾ ಇದ್ದ. ಹಾಗೆ ಮತ್ತೆ ಮತ್ತೆ ಹಣ ಕೊಡುವುದಕ್ಕೆ ಕೊಡುವಂತೆ ಬೆದರಿಕೆ ಆಗ್ತಾ ಇದ್ದ. ಈ ಹಿನ್ನೆಲೆಯಲ್ಲಿ ಬೆಸ್ಕಾಂ ಸಿಬ್ಬಂದಿ ನಲವತ್ತೆರಡು ವರ್ಷದ ಕುಮಾರ್ ಸೈಬರ್ ವಂಚಕರ ಕಿರುಕುಳಕ್ಕೆ ಬೇಸತ್ತು ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಚಾಮುಂಡೇಶ್ವರಿ ಕರಗ ಮಹೋತ್ಸವದಲ್ಲಿ ಎಕ್ಕ ಚಿತ್ರದ ಟೀಸರ್ ಝಲಕ್.
ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ. ಸಿನಿಮಾ ರಿಲೀಸ್ ಆಗ್ತಿದೆ. ಈ ಸಿನಿಮಾ ಲಾಸ್ಟ್ ಅಲ್ಲಿ ಬಂದಿದ್ದು ಒಂದು ಡೈಲಾಗ್ ಹೇಳ್ತೀನಿ ನಿಮ್ಗೆ, ಮ್ಯಾಟ್ರ್ ಮುಗಿಸ್ಬಿಡೋಣ. ಖುಷಿ ವಿಷಯ ಏನಂದ್ರೆ, ಇವತ್ತು ಎಲ್ಲ ಬೇರೆ ಬೇರೆ ಅಭಿಮಾನಿಗಳು ಬಂದಿದ್ದಾರೆ. ನಿಮ್ಗೆಲ್ರೂ ಆಶೀರ್ವಾದ ಇರಲಿ.
ಪಿಡಿಒ ಅಕ್ರಮಗಳ ವಿರುದ್ಧ ಡಿಸಿಎಂಗೆ ದೂರು ನೀಡಿದ್ದರೂ ಪ್ರಯೋಜನವಿಲ್ಲ.
ನಾನು ಮುನ್ನೂರ ಇಪ್ಪತ್ತೆಂಟು ಮನೆ ಅಪ್ರೂವಲ್ ತಗೊಬಂದಿದ್ದೆ. ತಗೊಬಂದಿದ್ರಿಂದ ಅದು ಕಟ್ಟಡ ಲೈಸೆನ್ಸ್ ಇನ್ನೊಂದು ಮತ್ತೊಂದು ಅಂತ ಫೀಸ್ ಕಲೆಕ್ಟ್ ಮಾಡಿ ಮಾಡಿದ್ದಾರೆ. ಮಾಡಬಾರ್ದು ಅಂತ ಏನಿಲ್ಲ, ಅದು ಪಂಚಾಯತಿ ಅಭಿವೃದ್ಧಿ ಕೆಲಸ ಮಾಡ್ಲಿ. ಆದ್ರೆ ಅಭಿವೃದ್ಧಿ ಮಾಡೋ ಕಡೆ ಅವ್ರು ಮಾಡ್ಲಿಲ್ಲ ಸರ್. ಮಾಡೋದ್ರಲ್ಲಿ ಲೋಪದೋಷನು ಕೂಡ ಜೊತೆಗೆ ಸೇರಿಸಿ ಮಾಡ್ಕೊಂಡಿದ್ದಾರೆ ಸರ್. ಅದನ್ನ ಒಂಚೂರು ಇ ಒ ಸಾಹೇಬ್ರು ಕೇಳ್ಕೊಳ್ಳೋದೇನಂದ್ರೆ, ಕೈ ಮುಗ್ದು ಕೇಳ್ಕೊತೀನಿ, ನಾನು ಹೋದ್ ಸಾರು ಕೂಡ ಹೇಳಿದೆ, ಬಂದು ಪಂಚಾಯತಿ ಬಾಗ್ಲಿಗೆ ಇಲ್ಲಿ ಏನೋ ಅಕ್ರಮ ಏನ್ ನಡೀತಿದೆ ಅವ್ರ ಕಣ್ ಮುಂದೆ ಬಂದ್ ನೋಡಿ, ಅದೇನಾರ ಇದೆ ಅಂದ್ರೆ ಪರಿಶೀಲನೆ ಮಾಡಿ ಅವರೆಲ್ಲರೂ ಬೇರೆ ಕಡೆನಾರು ಹಾಕ್ಲಿ, ಇಲ್ಲಾಂದ್ರೆ ಸಸ್ಪೆಂಡ್ ಅನ್ನು ಮಾಡ್ಲಿ.
ನಂದಿನಿಯನ್ನ ಉಳಿಸಿ ಬೆಳೆಸಿ ರಕ್ಷಿಸಿ ಎಂದ ಡಿ ಕೆ ಸುರೇಶ್.
ನಂದಿನಿ ಹಾಲನ್ನೇ ಬಳಸಿ, ನಂದಿನಿ ತುಪ್ಪವನ್ನ ಉಪಯೋಗಿಸಿ.
ನಿಮ್ಮ ಮನೆಯಲ್ಲಿ ಸಮೃದ್ಧಿಯಾದಂತ ನಂದಿನಿಯ ಎಲ್ಲ ವಸ್ತುಗಳನ್ನ ಖರೀದಿ ಮಾಡಿ ರೈತರನ್ನ ಉಳಿಸುವಂತ ಕೆಲಸವನ್ನ ತಾವೆಲ್ಲರೂ ಕೂಡ ಮಾಡಬೇಕು. ನೀವೆಲ್ಲರೂ ಕೂಡ ನಂದಿನಿಯನ್ನ ಬೆಳೆಸಿ, ನಂದಿನಿಯನ್ನ ಉಳಿಸಿ, ನಂದಿನಿಯನ್ನ ರಕ್ಷಿಸಿ.
ಕರಗ ಮಹೋತ್ಸವದಲ್ಲಿ ಗಾಯಕ ರಘುದೀಕ್ಷಿತರನ್ನ ಸನ್ಮಾನಿಸಿದ ಡಿ ಕೆ ಸುರೇಶ್ ಹಾಗೂ ಶಾಸಕ ಇಕ್ಬಾಲ್ ಹುಸೇನ್. ಅಕ್ರಮ ಖರೀದಿ ಖಂಡಿಸಿ ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಿಂದ ಪ್ರತಿಭಟನೆ.
ಕಂದಾಯ ವಸೂಲಿ ನಮ್ಮ ಗ್ರಾಮದಲ್ಲಿ ಆರು ಲಕ್ಷ ವಸೂಲಾಗಿದೆ. ಇಷ್ಟು ಹಣದನ್ನ ಬೇರೆ ಬೇರೆ ಎರಡು ಹಣಕಾಸು ಹದಿನೈದು ಹದಿನೈದು ಹಣಕಾಸಿನಲ್ಲಿ ಏನ್ ಕ್ರಿಯಾ ವರದಿ ಸೇರ್ಕೊ ಅದಕ್ಕೇನೆ ಲೆಕ್ಕ ಪ- ಲೆಕ್ಕ ದಾಖಲೆಗಳನ್ನ ಕೊಟ್ಟಿಲ್ಲ. ನಾಲ್ಕು ತಿಂಗಳಾಗಿದೆ ಮೀಟಿಂಗ್ ಆಗಿ.